Kalaburagi ಜಿಲ್ಲೆ ಚಿತ್ತಾಪುರದಲ್ಲಿ ನಡೆಯಬೇಕಿದ್ದ ಆರ್ಎಸ್ಎಸ್ ಪಥಸಂಚಲನಕ್ಕೆ ನಿನ್ನೆ ಬ್ರೇಕ್ ಬಿದ್ದಿತ್ತು. ನವೆಂಬರ್ ಎರಡರಂದು ಪರೇಡ್ ನಡೆಸಿ ಅಂತ ಕೋರ್ಟ್ ಹೇಳಿತ್ತು. ಇಷ್ಟಾದ್ರೂ ಜಟಾಪಟಿ ಮಾತ್ರ ಇನ್ನೂ ನಿಂತಿಲ್ಲ. ಕಾಂಗ್ರೆಸ್ ಬಿಜೆಪಿ ನಾಯಕರ ನಡುವೆ ಇಂದೂ ಕೂಡ ಮಾತಿನ ಸಮರ ಮುಂದುವರೆದಿದೆ.
ಆರ್ಎಸ್ಎಸ್ ಪಥಸಂಚಲನಕ್ಕಾಗಿ ಇಮೇಲ್ ಮೂಲಕ ಅರ್ಜಿ. ನವೆಂಬರ್ ಎರಡರಂದು ಚಿತ್ತಾಪುರದಲ್ಲಿ ಬೃಹತ್ ಪರೇಡ್ಗೆ ಪ್ಲಾನ್. ಸಚಿವ ಪ್ರಿಯಾಂಕ್ ಖರ್ಗೆ ಆರ್ಎಸ್ಎಸ್ಗೆ ಕಡಿವಾಣ ಹಾಕಬೇಕು ಅಂತ ಸಿಎಂಗೆ ಪತ್ರ ಬರೆದಿದ್ರಿಂದ ಕೆರಳಿದ್ದ ಆರ್ಎಸ್ಎಸ್ ಖರ್ಗೆ ತವರು ಕ್ಷೇತ್ರ ಚಿತ್ತಾಪುರದಲ್ಲೇ ಪಥಸಂಚಲನಕ್ಕೆ ಮುಂದಾಗಿತ್ತು. ನಿನ್ನೆ ನಡಿಬೇಕಿದ್ದ ಪರೇಡ್ಗೆ ಜಿಲ್ಲಾಡಳಿತ ಬ್ರೇಕ್ ಹಾಕಿತ್ತು. ಹೀಗಾಗಿ ಆರ್ಎಸ್ಎಸ್ನವರು ಕೋರ್ಟ್ ಮೊರೆ ಹೋಗಿದ್ರು. ಮತ್ತೊಮ್ಮೆ ಅರ್ಜಿ ಕೊಡಿ ಅಂತ ಕೋರ್ಟ್ ಹೇಳ್ತಿದ್ದಂತೆ ನವೆಂಬರ್ ಎರಡರಂದು ಪರೇಡ್ಗೆ ಸಜ್ಜಾಗಿರೋ ಸಂಘದ ಕಾರ್ಯಕರ್ತರು ಜಿಲ್ಲಾಧಿಕಾರಿಗಳ ಮನೆ ಹಾಗೂ ಕಚೇರಿ ಬಳಿ ಹೋಗಿದ್ದಾರೆ. ಆದರೆ ಅವರ ಸಂಪರ್ಕಕ್ಕೆ ಸಿಗದ ಕಾರಣ ಇಮೇಲ್ ಮೂಲಕವೇ ಅರ್ಜಿ ಸಲ್ಲಿಸಿದ್ದಾರೆ. ಕರ್ನಾಟಕದ ಚಿತ್ತ ಚಿತ್ತಾಪುರದತ್ತ ಅಂತ ಅಭಿಯಾನ. ಚಿತ್ತಾಪುರದಲ್ಲಿ ನವೆಂಬರ್ ಎರಡರಂದು ದೊಡ್ಡ ಮಟ್ಟದಲ್ಲಿ ಪಥಸಂಚಲನಕ್ಕೆ Rashtriya Swayamsevak Sangh ಸಜ್ಜಾಗಿದೆ. ಕರ್ನಾಟಕದ ಚಿತ್ತ ಚಿತ್ತಾಪುರದತ್ತ ಅನ್ನೋ ಪೋಸ್ಟ್ಗಳು ವೈರಲ್ ಆಗಿವೆ. ಮತ್ತಿಬ್ಬರು ಸರ್ಕಾರಿ ಅಧಿಕಾರಿಗಳು ಆರ್ಎಸ್ಎಸ್ ಪರೇಡ್ನಲ್ಲಿ ಭಾಗಿ. ಆರ್ಎಸ್ಎಸ್ ಪಥಸಂಚಲನದಲ್ಲಿ ಭಾಗಿಯಾಗಿದ್ದ ಪಿಡಿಒನನ್ನ ಸರ್ಕಾರ ಅಮಾನತು ಮಾಡಿದೆ. ವಿಷಯ ಅಂದ್ರೆ ನಿನ್ನೆ ಸೇಡಂನಲ್ಲಿ ನಡೆದಿದ್ದ ಪರೇಡ್ನಲ್ಲಿ ಸರ್ಕಾರಿ ಆಸ್ಪತ್ರೆ ವೈದ್ಯ ಡಾಕ್ಟರ್ ನಾಗರಾಜ್ ಭಾಗಿಯಾಗಿರುವುದು ಗೊತ್ತಾಗಿದೆ. ಬೀದರ್ ಜಿಲ್ಲೆ ಬಸವಕಲ್ಯಾಣದಲ್ಲಿ ಸೆಪ್ಟೆಂಬರ್ ಹದಿನಾಲ್ಕರಂದು ನಡೆದಿದ್ದ ಆರ್ಎಸ್ಎಸ್ ಪಥಸಂಚಲನದಲ್ಲಿ ಜಿಲ್ಲೆಯ ವಾಣಿಜ್ಯ ತೆರಿಗೆ ಇಲಾಖೆಯ ಸಹಾಯಕ ಆಯುಕ್ತ ಮಹೇಶ್ ಪಾಟೀಲ್ ಗಣವೇಶದಲ್ಲಿ ಭಾಗಿಯಾಗಿದ್ರು. ಇನ್ನು ಪಿಡಿಒ ಸಸ್ಪೆಂಡ್ ಮಾಡಿರೋದಕ್ಕೆ ಬಿಜೆಪಿ ನಾಯಕರು ಆಕ್ರೋಶ ಹೊರಹಾಕಿದ್ದಾರೆ.
ಇನ್ನೂ ಆರ್ಡರ್ ಇಶ್ಯೂ ಮಾಡಲಾರ್ದನೆ ಇವತ್ತು ಲಿಂಗಸೂರದಲ್ಲಿ ಒಬ್ಬ ಪಿ ಡಿ ಒ ರೂಟ್ ಮಾರ್ಚ್ದಲ್ಲಿ ಭಾಗವಹಿಸಿದಂಥ ನೆಪದ ಮೇಲೆ ಇವತ್ತು ಅವ್ನು ಸಸ್ಪೆಂಡ್ ಮಾಡ್ತಿರಲ್ಲ, ಇದು ಕಾನೂನು ಬಾಹಿರ ಅನಿಸ್ತದೋ ಇಲ್ಲ ನಿಮಗೆ? ನಿಮಗೇನೋ ಒಂದಿಷ್ಟು ಕಾನೂನು ಜ್ಞಾನ ಇದೆಯಲ್ಲೋ? ಸಿದ್ದರಾಮಯ್ಯ ಹೇಳ್ತಾರೆ ನಾನು ಅಡ್ವೊಕೇಟ್ ಇದ್ದೀನಿ, ನೀವು ಅಡ್ವೊಕೇಟ್ ಬೆಂಕಿ ಹೆಸರಿ.
ಆರ್ಎಸ್ಎಸ್ಗೆ ಅಂಕುಶ ಹಾಕಿರೋ ಬಗ್ಗೆ ಪ್ರತಿಕ್ರಿಯಿಸಿರೋ ಸಿಎಂ, ಎರಡು ಸಾವಿರದ ಹದಿಮೂರರಲ್ಲಿ ಶೆಟ್ಟರ್ ಸಿಎಂ ಆಗಿದ್ದಾಗ ಹೊರಡಿಸಿದ್ದ ಸುತ್ತೋಲೆಯನ್ನೇ ನಾವು ಜಾರಿಗೆ ತಂದಿದ್ದೇವೆ ಅಂದ್ರು. ಸಿಎಂರ ಹೇಳಿಕೆಗೆ ಕಿಡಿಕಾರಿರೋ ಶೆಟ್ಟರ್, ಪ್ರಿಯಾಂಕ್ ಪತ್ರದ ಬಗ್ಗೆ ನಿಮ್ಮ ಸ್ಟ್ಯಾಂಡ್ ಏನು ಅಂತ ಪ್ರಶ್ನಿಸಿದ್ದಾರೆ.
ಎರಡ್ ಸಾವಿರದ ಮೂರರಲ್ಲೇ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆಗಿರುವಾಗ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇಂದ ಯಾವುದೇ ಸಂಘಟನೆ ಸಾರ್ವಜನಿಕ ಅಥವಾ ಸರ್ಕಾರಿ ಜಾಗಗಳಲ್ಲಿ ಚಟುವಟಿಕೆಗಳನ್ನು ಮಾಡಿದ್ರೆ ಅದನ್ನ ನಿಷೇಧಿಸಬೇಕು ಅಂತೇಳಿ ಕಾನೂನು ಸುತ್ತೋಲೆ ಹೊರಡಿಸಿದ್ದಾರೆ.
ಸುಮ್ಮನೆ ಜನರಿಗೆ ಮೋಸ ಮಾಡುವಂಥದ್ದು. ಇದರ ಬಗ್ಗೆ ನಾವೊಂದೇ ಹೇಳ್ತೀನಿ ಸಿದ್ದರಾಮಯ್ಯ, ಪ್ರಿಯಾಂಕ ಖರ್ಗೆ ಅವರಿಗೆ, ನಿಮ್ಮ ಮೊದಲೇ ಪತ್ರದ ಬಗ್ಗೆ ನಿಮ್ಮ ಸ್ಟ್ಯಾಂಡ್ ಏನು, ಇದ್ರ ಬಗ್ಗೆ ಏನಾದ್ರು ಕ್ರಮ ಕೈಗೊಂಡ್ರೆ ಇಲ್ಲ. ಮತ್ತು ನಾನು ಎರಡು ಸಾವಿರ ಹದಿಮೂರದು ಒಂದು ಪೀರಿಯಡ್ ಮುಗಿಸಿದ್ರೆ ಐದು ವರ್ಷ, ಆವಾಗ ಎರಡು ಸಾವಿರ ಹದಿಮೂರದು ಈ ಉಲ್ಲೇಖ ಬರಲಿಲ್ಲ ಇಲ್ಲಿ. ಈಗ ಎರಡೂವರೆ ವರ್ಷ ಆಯ್ತು ಎರಡನೇ ಪೀರಿಯಡು, ಈಗ ಎರಡೂವರೆ ವರ್ಷದಾಗ ಎಲ್ಲಿ ಉಲ್ಲೇಖ ಬರಲಿಲ್ಲ. ಈಗ ಸಡನ್ ಆಗಿ ಎರಡು ಸಾವಿರ ಹದಿಮೂರು ನಿಮ್ಗೆ ನೆನಪಾಗಿದೆ.
ಸರ್ಕಾರ ಹಾಗೂ ಆರ್ಎಸ್ಎಸ್ ನಡುವಿನ ಸಂಘರ್ಷ ತಾರಕಕ್ಕೇರಿದ್ದು ನವೆಂಬರ್ ಎರಡರಂದು ಚಿತ್ತಾಪುರದಲ್ಲಿ ಏನಾಗಲಿದೆ ಅನ್ನೋದೇ ಕುತೂಹಲ.
ಹುಬ್ಬಳ್ಳಿಯಿಂದ ಸಂಜಯ್, ಮಂಗಳೂರಿನಿಂದ ಪೃಥ್ವಿರಾಜ್ ಜೊತೆ ದತ್ತಾತ್ರೇಯ ಪಾಟೀಲ್, ಟಿವಿ ನೈನ್ ಕಲಬುರಗಿ.